ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserial ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಮೊದಲಿಗೆ ಮಿಥುನ್ ಪಲ್ಲವಿಗೆ ಕಾಲ್ ಮಾಡಿ ನಡೆದಿರೋ ಎಲ್ಲ ವಿಷಯ ಬಗ್ಗೆ ಮಾತಾಡ್ತಾ ಇರ್ತಾನೆ. ಹೌದ್ ಪಲ್ಲು, ಮುಂದೇನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಅಂತ ಕೇಳಿದಾಗ ಪಲ್ಲವಿ, ಇಲ್ಲ ಮಿಥುನ್, ಆ ಝಾನ್ಸಿನ ಮನೆ ತುಂಬಿಸ್ಕೋಬೇಕು ಅನ್ಕೊಂಡಿದೀವಿ ಅಂತ ಹೇಳಿದಾಗ ಮಿಥುನ್, ಏನು ಏನ್ ಹೇಳ್ತಾ ಇದೀಯಾ? ಅಲ್ಲ, ನೀನ್ ಏನ್ ಹೇಳಿ ಹೋಗಿದ್ದೆ, ಅಲ್ಲಿ ಏನ್ ಮಾಡ್ತಾ ಇದೀಯಾ? ಆ ಝಾನ್ಸಿ ಹತ್ರ ಡಿವೋರ್ಸ್ ಕೊಡಿಸಿ ಅನಿತನ್ ಕುತ್ತಿಗೆಗೆ ತಾಳಿ ಕಟ್ಟಿಸ್ತೀನಿ ಅಂತ ಹೇಳಿ ಈಗ ಅವಳನ್ನ ಮನೆ ತುಂಬಿಸ್ಕೋತೀರಾ? ಹೌದು ಮಿಥುನ್, ಹೇಳಿದ್ವಿ, ಆದ್ರೆ ಅವಳು ಡಿವೋರ್ಸ್ ಕೊಡಲ್ಲ ಅಂತ ಹೇಳಿದ್ಲು. ಅದಕ್ಕೆ ಅವಳಿಗೆ ತಕ್ಕ ಪಾಠ ಕಲಿಸ್ಬೇಕು ಅಂತ ಈ ಮನೆಗೆ ಕರ್ಕೊಂಡ್ ಬರ್ತಾ ಇದ್ವಿ. ನೋಡ್ತಾ ಇರು, ನಾನ್ ಕೊಡೋ ಟಾರ್ಚರ್ಗೆ ಅವಳು ಓಡ್ತಾ ಇರ್ಬೇಕು, ಹಾಗ್ ಮಾಡ್ತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ ಮಿಥುನ್, ನಾವಿಬ್ರು ಒಂದಾಗೆ ಆಗ್ತೀವಿ ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾಳೆ ಪಲ್ಲವಿ. ಈ ಕಡೆ ತಾರಾ, ಏನು ಏನ್ ಹೇಳಿದ್ಲು ಪಲ್ಲವಿ ಅಂತ ಕೇಳಿದಾಗ, ಅಮ್ಮ ಅವರು ಝಾನ್ಸಿನ ಮನೆ ತುಂಬಿಸ್ಕೊಂಡಿದಾರಂತೆ, ಈಗ ಏನಮ್ಮ ಮಾಡೋದು ಅಂತ ಹೇಳಿದಾಗ, ಏನವರು ಈ ತರ ಎಲ್ಲ ಮಾಡ್ತಾ ಇದ್ದಾರೆ, ಝಾನ್ಸಿಗೆ ಡಿವೋರ್ಸ್ ಕೊಡಿಸ್ತೀನಿ ಅಂತ ಹೇಳಿ ಈಗ ಅವಳನ್ನ ಮನೆ ತುಂಬಿಸ್ಕೊಂಡಿದಾರಂತ. ಈ ವಿಷಯ ಅನಿತನ್ ಗೊತ್ತಾದ್ರೆ ಅವಳೇನೇನ್ ಮಾಡ್ತಾಳೋ ಏನೋ, ರಾಧ ಅಂತಾನೆ ಮಾಡ್ಬಿಡ್ತಾಳೆ ಅಂತ ಮಾತಾಡ್ಕೋತಾರೆ. ಈ ಕಡೆ ಝಾನ್ಸಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ರಾಘು ಮನೆಗೆ ಹೋಗಕ್ಕೆ ರೆಡಿ ಆಗಿರ್ತಾಳೆ. ಆಗ ತಾತನ್ ಕಾಲಿಗೆ ಬಿದ್ದು, ತಾತ ನಂಗೆ ಆಶೀರ್ವಾದ ಮಾಡು ಅಂತ ಕಾಲಿಗೆ ಬೀಳ್ತಾಳೆ. ಆಗ ತಾತ, ಅಲ್ಲಮ್ಮ ಝಾನ್ಸಿ, ರಾತ್ರಿ ಇದ್ದು ಬೆಳಗ್ಗೆ ಹೋಗಿದ್ರು ಆಗ್ತಾ ಇದ್ದಿಲ್ವಾ, ಇವಾಗ್ಲೇ ಹೋಗ್ಬೇಕು ಅಂತ ನಿರ್ಧಾರ ಮಾಡ್ಬಿಟ್ರಾ, ಈ ಮುದುಕನ್ನ ಒಂಟಿ ಮಾಡಿ ಹೊಂಟ್ಬಿಟ್ರಾ ಅಂತ ಹೇಳಿದಾಗ, ಇಲ್ಲ ತಾತ, ಇದೇ ಊರಲ್ವಾ, ಬೇರೆ ಊರಾದ್ರೆ ಬೆಳಗ್ಗೆ ಹೋಗ್ತಾ ಇದ್ವಿ, ಆದ್ರೆ ಇದೇ ಊರಲ್ವಾ, ಎಲ್ರೂ ಕಾಯ್ತಾ ಇರ್ತಾರೆ, ಅದಕ್ಕೆ ಈಗ್ಲೇ ಹೋಗ್ತಾ ಇದ್ವಿ ಅಂತ ರಾಘು ಹೇಳ್ತಾನೆ. ಆಗ ತಾತ, ರಾಘು ನಿನ್ಗೊಂದ್ ಮಾತು ಹೇಳ್ತೀನಪ್ಪ, ತಪ್ಪಾಗಿ ತಿಳ್ಕೊಬೇಡ, ನಮ್ ಝಾನ್ಸಿನ ನಾವು ತುಂಬಾನೇ ಮುದ್ದಾಗಿ ಬೆಳೆಸ್ಕೊಂಡ್ಬಿಟ್ಟಿದೀವಿ, ಅವಳು ಎ ಸಿ ಕಾರು ದೊಡ್ಡ ಮನೆ ಅಂತ ಬೆಳೆದಿದ್ದಾಳೆ, ಕಷ್ಟ ಅಂದ್ರೆ ಏನು ಅಂತ ಅವಳು ಗೊತ್ತೇ ಇಲ್ಲ, ಗೊತ್ತಿಲ್ಲದೆ ಅವಳೇನಾದ್ರೂ ತಪ್ಪು ಮಾಡಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಪ್ಪ, ನಿನಗೇನಾದ್ರೂ ಸಿಟ್ಟು ಬಂದ್ರೆ ನಾ ಕಣ್ಮುಚ್ಚಿ ನನ್ನ ಮುಖನ ನೆನ್ಸ್ಕೊಂಡ್ಬಿಡು, ಅವಾಗ ಅವಳ ಮೇಲಿರೋ ಸಿಟ್ಟೆಲ್ಲ ಹೋಗ್ಬಿಡುತ್ತೆ, ದಯವಿಟ್ಟು ಅವಳೇನಾದ್ರೂ ತಪ್ಪು ಮಾಡಿದ್ರೆ ಅವಳ ಮೇಲೆ ಕೋಪ ಎಲ್ಲ ಮಾಡ್ಕೋಬೇಡಪ್ಪ ಅಂತ ತಾತ ರಾಘುಗೆ ಹೇಳ್ತಾನೆ. ಈ ಮಾತುಕತೆ ಎಲ್ಲ ನಡೆಯುವಾಗ ಎಲ್ರ ಮುಖದಲ್ಲಿ ಅಳು ತುಂಬಾನೇ ಬರ್ತಾ ಇರುತ್ತೆ. ರಾಯ್ ಅಂತೂ ಸಿಕ್ಕಾಪಟ್ಟೆ ಅಳ್ತಾ ಇರ್ತಾನೆ ಪಾಪ. ಆಗ ಝಾನ್ಸಿ, ಸರಿ ತಾತ ನಾನಿನ್ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ವಿನಿತಾ ಅನಿತನ ಹತ್ರ ಬಂದು, ಅನಿತಕ್ಕ ನಿಮ್ಗೊಂದು ವಿಷಯ ಹೇಳ್ಬೇಕಿತ್ತು ಅಂತ ಹೇಳಿದಾಗ, ಏನೇ ಅಂತ ಹೇಳ್ತಾಳೆ. ಅದಕ್ಕೆ ವಿನಿತಾ, ಅದು ರಾಘವೇಂದ್ರ ಸರ್ ಅವ್ರ ಬಗ್ಗೆ ಮಾತಾಡ್ಬೇಕಿತ್ತು ಅಂತ ಹೇಳಿದಾಗ, ಏನು ರಾಘವೇಂದ್ರ ಬಗ್ಗೆ ಮಾತಾಡ್ಬೇಕಾ, ಏನ್ ಹೇಳು ಅಂತ ಹೇಳಿದಾಗ, ಅದು ಅಮ್ಮೋರೇ ಕೆಳಗಡೆ ಮಾತಾಡ್ತಾ ಇದ್ರು, ಮಿಥುನ್ ಅಣ್ಣ ಮತ್ತೆ ತಾರಾ ಮೇಡಮ್ ಮಾತಾಡ್ತಾ ಇದ್ರು, ಅದೇನೋ ಝಾನ್ಸಿ ಮೇಡಮ್ ನಾ ಮನೆ ತುಂಬಿಸ್ಕೊಂಡಿದ್ದಾರಂತೆ, ಅಂದ್ರೆ ಅವರೆಲ್ಲ ನಿಮ್ಗೆ ಸುಳ್ಳು ಆಶ್ವಾಸನೆ ಕೊಡ್ತಾ ಇದ್ದಾರೆ ಅಂತ ಹೇಳಿದಾಗ ತುಂಬಾನೇ ಸಿಟ್ಟು ಬಂದು ಅನಿತಾ, ಏನು ಹಾಗೆ ಮಾಡ್ತಾ ಇದ್ದಾರೆ ಅವರು, ಅವ್ರನ್ನ ಇವತ್ತನ್ನ ಸುಮ್ಮನೆ ಬಿಡಲ್ಲ ಅಂತ ಹೇಳಿ ಅಲ್ಲಿಂದ ಕೆಳಗಡೆ ಹೊರಟೋಗ್ತಾಳೆ. ಆಗ ಝಾನ್ಸಿ ಮತ್ತು ರಾಘು ಬೈಕಿಂದ ಕೆಳಗಿಳಿದು ಬ್ಯಾಗ್ ತಗೊಂಡು ಬಾಗಿಲು ಮುಂದೆ ಬಂದು ನಿಂತ್ಕೋತಾರೆ. ಆಗ ಎಲ್ರು ಶಾಕಲ್ಲಿ ಹೊರಗಡೆ ಬಂದು ನಿಂತ್ಕೊಂಡು ಬನ್ನಿ ಒಳಗೆ ಅಂತ ಹೇಳಿದಾಗ, ಅಯ್ಯೋ ಅಜ್ಜಿ, ಅದೇನೋ ಹೊಸದಾಗಿ ಮದುವೆ ಮಾಡ್ಕೊಂಬಂದ್ರೆ ಸೇರೋದು ಒಳಗ್ ಬರ್ಬೇಕು ಅಂತ ಹೇಳ್ತಾರೆ, ಆದ್ರೆ ನೀವೇ ಅಜ್ಜಿ ಹಾಗೆ ಬಾ ಅಂತ ಹೇಳ್ತಾ ಇದ್ದೀರಾ, ಇದೇನಾ ನಿಮ್ ಸಂಪ್ರದಾಯ ಅಂತ ಝಾನ್ಸಿ ಕೇಳ್ತಾಳೆ. ಅದಕ್ಕೆ ಅಜ್ಜಿ, ನಮ್ ಕಡೆ ಎಲ್ಲ ಇಷ್ಟೊತ್ತಿಗೆ ಮನೆ ತುಂಬಿಸ್ಕೊಂಡ್ರೆ ಅಪಶಕನ, ಅದಕ್ಕೆ ನಾವು ಮನೆ ತುಂಬಿಸ್ಕೊಳ್ಳಲ್ಲ, ಹಾಗೆ ಬಾ ಅಂತ ಅಜ್ಜಿ ಹೇಳ್ತಾಳೆ. ಆಗ ಪಲ್ಲವಿ ಅಲ್ಲಿಗೆ ಬಂದು, ಅಲ್ಲ ಅಜ್ಜಿ, ಅವಳೇ ನೀ ಮನೆಯಲ್ಲಿ ಇದ್ದು ಬಾಳ್ಬೇಕಾ, ಅವಳಿಗೆ ಹೇಗಿದ್ರು ಕೆಟ್ಟದೇ ಆಗ್ಬೇಕಲ್ವಾ, ಹೋಗ್ಲಿ ಬಿಡಿ, ಒಳಗೆ ಸೇರೋದು ಕರ್ಕೊಂಡ್ಬಿಡೋಣ, ಹೇಗಿದ್ರು ಅವಳನ್ನ ಈ ಮನೆ ಬಿಟ್ಟು ಓಡ್ಸೋದೆ ತಾನೇ, ಹಾಗಿದ್ಮೇಲೆ ಸೇರಿಟ್ರೆ ಏನಾಯ್ತು ಬಿಡಿ ಅಂತ ಒಳಗಡೆ ಹೋಗಿ ಸೇರೆಲ್ಲ ರೆಡಿ ಮಾಡ್ಕೊಂಡು ರೆಡಿ ಆಗ್ತಾರೆ. ಆಗ ಝಾನ್ಸಿ, ಅಲ್ಲ ಹೊಸದಾಗಿ ಗಂಡ ಹೆಂಡತಿ ಮನೆಗೆ ಬರ್ತಾ ಇದ್ವಿ, ಆರತಿ ಎತ್ತಿ ಒಳಗ್ ಕರ್ಕೋಬೇಕು ಅನ್ನೋದು ನಿಮ್ಗೆ ಗೊತ್ತಿಲ್ವಾ? ಶಾಸ್ತ್ರ ಸಂಪ್ರದಾಯ ಅಂತ ಎಲ್ಲ ಹೇಳ್ತೀರಾ, ಆದ್ರೆ ಇಂಥದೆಲ್ಲ ನಿಮ್ಗೆ ಗೊತ್ತೇ ಇಲ್ವಾ ಅಂತ ಹೇಳಿದಾಗ ಅಜ್ಜಿಗೆ ಸಿಟ್ಟು ಬರುತ್ತೆ. ಆಗ ಅಜ್ಜಿ ಸಂಗೀತನಿಗೆ ಸನ್ನೆ ಮಾಡಿ ಹೋಗಿ ಆರತಿ ತಗೊಂಡ್ ಬಾ ಅಂತ ಹೇಳ್ತಾಳೆ. ಆಗ ಆರತಿ ತಗೊಂಡು ಸಂಗೀತ ಆರತಿ ಮಾಡುವಾಗ, ಅಲ್ಲ ಸಂಗೀತ, ನಿನ್ಗಿನ್ನ ಮದ್ವೆ ಆಗಿಲ್ಲ, ಮದ್ವೆ ಆಗಿದ್ದವರು ಇಬ್ರು ಇದ್ದಾರಲ್ವಾ, ಅವ್ರನ್ನ ಕರೆಸಿ ಆರತಿ ಮಾಡು ಅಂದ್ರೆ ಒಳ್ಳೇದಾಗತ್ತೆ, ಈ ಮನೇಲಿ ಸಮೃದ್ಧಿ ಸಂಪತ್ತು ಎಲ್ಲ ಬೆಳೆಯುತ್ತೆ ಅಂತ ಹೇಳಿದಾಗ ಬೇಸರದಲ್ಲಿ ಪಲ್ಲವಿ ಮತ್ತು ದೊಡ್ಡಮ್ಮ ಬಂದು ಆರತಿ ಮಾಡ್ತಾ ಇರ್ತಾರೆ. ಮನ್ಸಲ್ಲೇ ಝಾನ್ಸಿನ ಬೈತಾ ಪಲ್ಲವಿ ಆರತಿ ಮಾಡ್ತಾ ಇರ್ತಾಳೆ. ಬಾಬಾ ನಿನಗಿದೆ ಮಾರಿ ಹಬ್ಬ ಅಂತ ಅನ್ಕೊಂಡು ಆರತಿ ಮಾಡುವಾಗ ಇನ್ನೇನು ಸೇರೋದೆಯೋ ಕಾರ್ಯಕ್ರಮ. ಆಗ ಝಾನ್ಸಿ ಒಂದ್ ಹೆಜ್ಜೆ ಹಿಂದೆ ಹೋಗಿ ಜೋರಾಗಿ ಓದಿಬೇಕು ಅಂತ ಓದಿತಾ ಇರ್ತಾಳೆ. ಸುಮ್ನೆ ಹಾಗೆ ತಮಾಷೆ ಮಾಡ್ತಾ ಇರುವಾಗ ಎಲ್ರು ಮುಖ ಮುಚ್ಕೊಂಡು ಇನ್ನೇನ್ ನನಗ್ ಬಿದ್ಬಿಡುತ್ತಪ್ಪ ಅನ್ನೋ ಒಂದ್ ಇದ್ರೊಳಗೆ ಸುಮ್ನೆ ಮುಖ ಮುಚ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಆಗ ಒಂದ್ ಕ್ಷಣ ಹಿಂದಕ್ ಸರಿದು ಸೈಲೆಂಟ್ ಆಗಿ ಝಾನ್ಸಿ, ಏನು ನಾನ್ ಜೋರಾಗಿ ಓದಿತೀನಿ ಅಂತ ಅನ್ಕೊಂಡ್ರಾ, ನಾನೇನು ಆ ತರ ಮಾಡಲ್ಲ, ಈ ಅಕ್ಕಿಗೆ ಬೆಲೆ ಇದೆ ಅಂದ್ಮೇಲೆ ಇದನ್ನ ತುಳಿದು ಒದ್ದು ಒಳಗ್ ಹೋಗೋದು ಶ್ರೇಯಸ್ಸಲ್ಲ, ಅದಕ್ಕೆ ನಾನು ಇದನ್ನ ಕೈ ಮುಗಿದು ಎತ್ಕೊಂಡು ಒಳಗ್ ಹೋಗ್ತೀನಿ ಅಂತ ಕೈ ಮುಗಿದು ಎತ್ಕೊಂಡು ಒಳಗ್ ಬರ್ತಾಳೆ. ಈ ಕಡೆ ಮಿಥುನ್ ತಾರನ ಹತ್ರ ಮಾತಾಡ್ತಾ ಕೂತಿರ್ತಾನೆ. ಅಲ್ಲಮ್ಮ, ಪಲ್ಲವಿ ಹೇಳುದು ನಿಜ ಆಗುತ್ತಾ? ಆ ಝಾನ್ಸಿ ಮನೆ ಬಿಟ್ಟು ಹೋಗ್ತಾಳಾ? ನನಗೇನು ಅರ್ಥನೇ ಆಗ್ತಾ ಇಲ್ಲಮ್ಮ, ಅದು ಅನಿತನ್ ಗೊತ್ತಾದ್ರೆ ಏನಾಗುತ್ತೋ ಅಂತ ಭಯ ಆಗ್ತಾ ಇದೆ ಅಂತ ಹೇಳುವಾಗ ಅನಿತಾ ಮೇಲೆಯಿಂದ ಕೆಳಗಡೆ ಇಳಿದ್ ಬರ್ತಾಳೆ. ಅಮ್ಮ, ಅಣ್ಣ, ಏನ್ ಮಾಡ್ತಾ ಇದ್ದೀರಾ? ನನ್ ಜೀವನ್ ಜೊತೆಯಲ್ಲಿ ಆಟ ಆಡ್ತಾ ಇದ್ದೀರಾ? ನಿಮ್ಗೇನಾದ್ರೂ ತಲೆ ಕೆಟ್ಟಿದೀಯಾ? ಯಾಕಮ್ಮ ಪಲ್ಲವಿಗೆ ಆ ತರ ಮಾಡೋಕ್ ಹೇಳಿದ್ರಿ? ಅವಳ ಅಷ್ಟೆಲ್ಲ ಮಾಡಿದ್ರು ಸುಮ್ನೆ ಇದ್ದೀರಾ?
ನನ್ನ ಬಗ್ಗೆ ನಿಮ್ಗೆ ಯಾರಿಗೂ ಯೋಚನೆನೇ ಇಲ್ವಾ? ನನ್ನ ಮನಸ್ಸಲ್ಲಿ ಏನಾಗುತ್ತೆ, ನನ್ಗೆ ಏನು ನೋವಾಗುತ್ತೆ ಅಂತ ಯಾಕೆ ಈ ತರ ಮಾಡ್ತಾ ಇದ್ದೀರಾ? ಅಂದ್ರೆ ನೀವ್ ಯಾರಾದ್ರೂ ಗ್ಯಾರಂಟಿ ಕೊಡ್ತೀರಾ ಅವಳು ಮನೆ ಬಿಟ್ಟು ಹೋಗ್ತಾಳೆ ಅಂತ? ಆ ಝಾನ್ಸಿ ಮನೆ ಬಿಟ್ಟು ಹೋಗಲ್ಲ, ನನ್ಗೆ ಗೊತ್ತು, ಅವಳು ಪರ್ಮನೆಂಟ್ ಆಗಿ ಅಲ್ಲೇ ಇರ್ತಾಳೆ. ಅಂದ್ಮೇಲೆ ರಾಘು ಹತ್ರ ನಾನೇಗಮ್ಮ ತಾಳಿ ಕಟ್ಸ್ಕೊಲಿ ಅಂದ್ರೆ ನನ್ನ ಜೀವನ ಇಷ್ಟೇನಾ ಅಂತ ಅಳ್ತಾ ಹೇಳ್ತಾ ಇರ್ತಾಳೆ. ಆಗ ತಾರ, ಅಲ್ಲಮ್ಮ ಅನಿತಾ, ದಯವಿಟ್ಟು ಸ್ವಲ್ಪ ಸಮಾಧಾನ ಪಟ್ಕೋ, ಯಾಕೆ ಈ ತರ ಆ ತರ ಮಾಡ್ತಿದ್ಯಾ? ಪಲ್ಲವಿ ಮೇಲೆ ನಂಬಿಕೆ ಇಡು, ಎಲ್ಲ ಸರಿ ಹೋಗುತ್ತೆ. ಅವಳು ಅದಕ್ಕೆ ಅಲ್ವಾ ಹೋಗಿರೋದು, ನಿನ್ ಜೀವನದ ಮೇಲೆ ಅವಳ ಜೀವನ ನಿಂತಿದೆ, ಯಾಕೆ ನೀ ಇದನ್ನ ಅರ್ಥ ಮಾಡ್ಕೋತಾ ಇಲ್ಲ? ಏನಮ್ಮ ನನಗ್ ನಿಮ್ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ ಅನಿತಾ. ಈ ಕಡೆ ಝಾನ್ಸಿ ರೂಮಲ್ಲಿ ಬಂದು, ಏನ್ ಸಂಗೀತ, ನಿಮ್ಮಣ್ಣ ಇಲ್ಲೇನಾ ಮಲ್ಗೋದು, ಇದು ನಿಮ್ಮ ಅಣ್ಣನ ರೂಮಾ ಅಂತ ಹೇಳಿದಾಗ, ಹೌದು ಅತ್ಗೆ, ಇದು ನಮ್ಮ ಅಣ್ಣನ ರೂಮೇ, ಅಣ್ಣ ಇಲ್ಲೇ ಮಲ್ಗೋದು ಅಂತ ಹೇಳಿದಾಗ, ಓ ತುಂಬಾನೇ ಸೆಕೆ ಆಗ್ತಾ ಇದೆ, ಎ ಸಿ ಹಾಕು ಅಂತ ಹೇಳ್ತಾಳೆ. ಆಗ ಸಂಗೀತ, ಏನತ್ಗೆ ಎ ಸಿನಾ? ಇಲ್ಲಿ ಏನು ಎ ಸಿ ಇಲ್ಲ ಅತ್ಗೆ, ಫ್ಯಾನ್ ಇದೆ, ಆದ್ರೆ ಅದು ಕೆಲವೊಂದ್ ಸಾರಿ ಮಾತ್ರ ತಿರುಗುತ್ತೆ, ಕೆಲವೊಂದ್ ಸಾರಿ ನಿಂತು ಹೋಗುತ್ತೆ. ಆವಾಗ ನಾವು ಕೋಲಲ್ಲಿ ಸ್ವಲ್ಪ ಮುಟ್ಟಿದ್ರೆ ಆನ್ ಆಗುತ್ತೆ, ಕೆಲವೊಂದ್ ಸಾರಿ ಅದು ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ಅವಾಗ ಕೆಲವೊಂದು ನ್ಯೂಸ್ ಪೇಪರು, ಇನ್ವಿಟೇಷನ್ ಕಾರ್ಡು ತಗೊಂಡು ಗಾಳಿ ಹೊಡ್ಕೋಬೇಕು ಅಷ್ಟೇ ಅಂತ ಹೇಳಿದಾಗ ಝಾನ್ಸಿ, ಏನು ಇಲ್ಲಿ ಎ ಸಿನೂ ಇಲ್ವಾ? ಯಪ್ಪ, ನಾನು ಹೇಳಿ ಬಡ್ಕೊಂಡೆ ನಿಮ್ಮ ಅಣ್ಣನ್ಗೆ ಅಲ್ಲೇ ಇರೋಣ ಅಂತ, ಇಲ್ಲೇ ಇರೋಣ ಅಂತ ಓಡ್ ಬಂದ್ಬಿಟ್ಟ ಅಂತ ಝಾನ್ಸಿ ಹೇಳ್ತಾಳೆ. ಈ ಕಡೆ ಪಲ್ಲವಿಗೆ ಅನಿತಾ ಕಾಲ್ ಮಾಡಿ, ಏನತ್ಗೆ ನೀವು ಹೋಗಿರೋದೇನೋ ಅಲ್ಲಿ ಮಾಡಿರೋದೇನು ಅಂತ ಕೇಳಿದಾಗ, ಏನು ಏನ್ ಮಾಡಿದೆ ಅನಿತಾ ನಾನು ಅಂತ ಕೇಳಿದಾಗ, ಅಲ್ಲ ನಿಮ್ಮ ಅಣ್ಣನ ಹತ್ರ ನನ್ಗೆ ತಾಳಿ ಕಟ್ಟಿಸ್ತೀನಿ ಅಂತ ಹೇಳಿ ಅಲ್ಲಿ ಹೋಗಿ ಆ ಝಾನ್ಸಿನ ಮನೆ ತುಂಬಿಸ್ಕೊಂಡಿದ್ದೀರಾ, ಇದೇನ ನೀವು ಮಾಡಿರೋದ್ ಕೆಲಸ ಅಂತ ಹೇಳುವಾಗ ಪಲ್ಲವಿ, ಅನಿತಾ ದಯವಿಟ್ಟು ನಾನು ಹೇಳೋದನ್ನ ಕೇಳು, ನಾನು ಕೊಡೋ ಟಾರ್ಚರ್ಗೆ ಅವಳು ಓಡ್ ಹೋಗ್ಬೇಕು, ಅದಕ್ಕೆ ಅವಳನ್ನ ಮನೆ ತುಂಬಿಸ್ಕೊಂಡಿದ್ದೀವಿ ಅಷ್ಟೇ, ಅವಳನ್ನ ಇದೇ ಮನೆಯಲ್ಲಿ ಬಾಳೆ ಬದುಕೋಸಕ್ಕಂತ ಅಲ್ಲ, ಅರ್ಥ ಮಾಡ್ಕೋ, ಯಾಕೆ ಟೆನ್ಷನ್ ಮಾಡ್ಕೋತಾ ಇದೀಯಾ ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾಳೆ. ಈ ಕಡೆ ಝಾನ್ಸಿ ರಾಘುನ ಕರ್ಕೊಂಡ್ ಬರೋಕೆ ಅಂತ ಸಂಗೀತನ್ ಹೇಳಿರ್ತಾಳೆ. ಆಗ ರಾಘು ಅಲ್ಲಿಗೆ ಬಂದಾಗ ಝಾನ್ಸಿ ಒಂದ್ ಪೇಪರ್ ತಗೊಂಡು ಗಾಳಿ ಹೊಡ್ಕೋತಾ ಇರ್ತಾಳೆ. ಆಗ ರಾಘು ಬಂದು, ಹೇಳಿ ಮೇಡಮ್, ಯಾಕೋ ಬಾ ಅಂತ ಹೇಳಿದ್ರಂತೆ, ಏನ್ ಕೆಲ್ಸ ಅಂತ ಕೇಳಿದಾಗ, ರಾಘು ಈ ಮನೇಲಿ ಎಸಿನೂ ಇಲ್ವಾ ಅಂತ ಹೇಳಿದಾಗ, ಇಲ್ಲ ಮೇಡಮ್, ನಮ್ದು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಹಾಗಿದ್ಮೇಲೆ ಇವೆಲ್ಲ ಸೌಕರ್ಯಗಳು ಇಲ್ಲಿರಲ್ಲ, ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಷ್ಟೇ, ನಿಮಗೆ ಕಷ್ಟ ಆದ್ರೆ ನೀವು ಬ್ಯಾಗ್ ತಗೊಂಡು ಹೋಗ್ಬೋದು ಅಂತ ಹೇಳಿದಾಗ, ಏನ್ ರಾಘು ನಾನು ಹೋಗ್ತೀನಿ ಅಂತ ಹೇಳಿದ್ನಾ, ಪದೇ ಪದೇ ನನ್ನ ಕಳ್ಸೋ ಮಾತೇ ಮಾತಾಡ್ತೀಯಲ್ಲ. ನೋಡಿ ಮೇಡಮ್, ನಮ್ಮ ಮನೆ ಇರೋದೇ ಹೀಗೆ, ನಿಮ್ಗೆ ಅಡ್ಜಸ್ಟ್ ಆಗಿಲ್ಲ ಅಂದ್ರೆ ನಿಮ್ ಇಷ್ಟ, ನಿಮ್ಗೆ ಗಾಳಿ ಬೇಕು ತಾನೆ, ಹಾಗಿದ್ಮೇಲೆ ಕಿಟಕಿ ತಕ್ಕೊಳ್ಳಿ ಅಂದ್ರೆ ಗಾಳಿ ಬರುತ್ತೆ ಅಂತ ಹೇಳಿದಾಗ ಝಾನ್ಸಿ, ಓ ಕಿಟಕಿ ತೆಗೆದ್ರೆ ಸೊಳ್ಳೆ ಬರುತ್ತೆ, ಆಮೇಲೆ ಸೊಳ್ಳೆ ಬಂದು ನನ್ ಕಚ್ಬಿಟ್ರೆ ಹೌದಲ್ವಾ, ಅದಕ್ಕೂ ಒಂದು ವ್ಯವಸ್ಥೆ ಇದೆ ಅಂತ ಕಪಾಟ್ ತೆಗೆದು ಸೊಳ್ಳೆ ಪರದೆನ ಝಾನ್ಸಿ ಕೈಗೆ ಕೊಡ್ತಾನೆ. ಇದನ್ನೇ ಕಟ್ಕೊಂಡು ಮಲ್ಕೊಳ್ಳಿ, ಅಂದ್ರೆ ಸೊಳ್ಳೆ ಕಚ್ಚಲ್ಲ ಅಂತ ಹೇಳಿದಾಗ, ರಾಘು ನೀನ್ ಎಲ್ಲಿಗೆ ಹೋಗ್ತಾ ಇದೀಯಾ, ಈ ಒಂದ್ ಬೆಡ್ ಅಲ್ಲಿ ಇಬ್ರು ಮಲ್ಗೋಕ್ಕಾಗತ್ತಾ ಅಂತ ಝಾನ್ಸಿ ಹೇಳಿದಾಗ, ಯಾರು ಹೇಳಿದ್ರು ನಾನು ಇಲ್ಲೇ ಮಲ್ಗ್ತೀನಿ ಅಂತ, ನನಗಿಲ್ಲಿ ಮಲ್ಕೊಳಕ್ ಇಷ್ಟ ಇಲ್ಲ, ನಾನು ನಿಮ್ಮನ್ನ ಪ್ರೀತಿ ಮಾಡಿ ಮದುವೆ ಆಗಿಲ್ಲ ಅಂದ್ಮೇಲೆ ನನ್ನ ಮನಸ್ಸು ಬದಲಾಗಲ್ಲ, ನೀವೇ ಇಷ್ಟಪಟ್ಟು ಬಂದಿದ್ದೀರಲ್ವಾ, ನಿಮಗ್ ಬೇಕು ಅಂದ್ರೆ ಕಷ್ಟಪಟ್ಟಾದ್ರೂ ಇರಿ ಅಂತ ಹೇಳಿ ರಾಘು ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಪಾಪ ಝಾನ್ಸಿ ಆ ಸೊಳ್ಳೆ ಪರದೆ ಹಿಡ್ಕೊಂಡು ಅದನ್ನ ಹೇಗ್ ಯೂಸ್ ಮಾಡೋದು ಅಂತ ಗೊತ್ತೇ ಆಗದೆ ಹಾಗೆ ನಿಂತ್ಕೊಂಡ್ಬಿಡ್ತಾಳೆ. ಈ ಕಡೆ ತಾತ ತುಂಬಾನೇ ಖುಷಿಯಿಂದ ತಬಲ ಮತ್ತು ಮಲ್ಲಿ ಜೊತೆ ಮಾತಾಡ್ತಾ ನಿಂತ್ಕೊಂಡಿರ್ತಾರೆ. ಯಾಕೆ ಯಜಮಾನ್ರೆ ನಗ್ತಾ ಇದ್ದೀರಾ ಅಂತ ತಬ್ಲಾ ಕೇಳಿದಾಗ, ನೋಡ್ದೀಯ ತಬ್ಲಾ, ನಮ್ ಝಾನ್ಸಿ ಹೇಗಿದ್ದವಳು ಹೇಗಾಗ್ಬಿಟ್ಲಲ್ವಾ, ನನ್ ಕನಸು ಮನಸ್ಸಿನಲ್ಲಿ ಅನ್ಕೊಂಡೇ ಇದ್ದಿದ್ದಿಲ್ಲ ಅವಳು, ಒಂದಿನ ಅವಳು ಗಂಡನ ಮನೆಗೆ ಹೋಗ್ತಾಳೆ ಮದ್ವೆ ಮಾಡ್ಕೋತಾಳೆ ಅಂತ ನಾನು ಊಹೆನೂ ಮಾಡಿದ್ದಿಲ್ಲ ಕಣೋ, ಆದ್ರೆ ನೋಡ್ದೆ ಇವತ್ತು ಗಂಡನಿಂದೆ ಹೇಗ್ ಹೊರಟ್ಬಿಟ್ಲು ಅಂತ. ಹೌದು, ಈಗ ಝಾನ್ಸಿಯಲ್ಲಿ ಏನ್ ಮಾಡ್ತಾ ಇರ್ಬೋದು, ಅಲ್ಲಿ ಏನ್ ನಡೀತಾ ಇರ್ಬೋದು ಅಂತ ತಬ್ಲನ್ ಕೇಳಿದಾಗ, ಯಜಮಾನ್ರೇ ಅದು ಅದು ಈ ವಿಷಯನ ನಾನು ಹೇಗೆ ಹೇಳೋದು, ಇದನ್ನ ನೀವು ಕೇಳಬಾರ್ದು ನಾನು ಹೇಳಬಾರ್ದು ಅಂತ ಹೇಳಿದಾಗ, ಅದೇನೋ ನೀನು ಕೇಳಬಾರ್ದು ನಾನು ಕೇಳಬಾರ್ದು ಅಂದ್ರೆ ಏನ ವಿಷಯ ಅಂತ ಹೇಳಿದಾಗ, ಇಲ್ಲ ಮೊದಲನೇ ರಾತ್ರಿ ಅಲ್ವಾ ಅಂತ ಹೇಳಿದಾಗ, ಅಯ್ಯೋ ಮೊದಲನೇ ರಾತ್ರಿ ಬಗ್ಗೆನಾ, ಅಯ್ಯಪ್ಪ ಅದ್ರ ಬಗ್ಗೆ ನಾವು ಮಾತಾಡೋದೇ ಬೇಡ, ಸುಮ್ನಾಗ್ಬಿಡಪ್ಪ ಇದೆಲ್ಲ ಬೇಡ ನಮ್ಗೆ ಅಂತ ತಾತ ತಮಾಷೆ ಮಾಡ್ತಾರೆ. ಈ ಕಡೆ ಝಾನ್ಸಿ ಸೊಳ್ಳೆ ಕಾಟಕ್ಕೆ ನಿದ್ದೆ ಬರ್ದೆ ಆ ಕಡೆ ಈ ಕಡೆ ಉಳ್ಳಾಡ್ತಾ ಇರ್ತಾಳೆ. ಯಪ್ಪ ಎಲ್ ಬಂದ್ ಸಿಕ್ಕೊಂಡ್ಬಿಟ್ನೋ ಏನೋ, ಇದೇನ್ ಕರ್ಮನೋ ಏನೋ ಅಂತ ಅನ್ಕೊಂಡು ಗೋಳಾಡ್ತಾ ಇರ್ತಾಳೆ. ಥೂ ಈ ಹಳ ಸೊಳ್ಳೆ ಮಲ್ಗೋಕ್ಕೂ ಬಿಡ್ತಾ ಇಲ್ವಲ್ಲಪ್ಪ, ಏನಪ್ಪ ಮಾಡೋದು, ಈ ಮನೇಲಿ ಒಂದ್ ಎ ಸಿನೂ ಹಾಕ್ಸಿಲ್ಲ ರಾಘು ಅಂತ ಹೇಳಿ ಸೊಳ್ಳೆ ಪದರೆನ ತನ್ನ ಮುಖದ ಮೇಲೆ ಹಾಕೊಂಡು ಮಲ್ಕೋತಾಳೆ. ಝಾನ್ಸಿಗೆ ತಲೆ ಕೆಟ್ಟು ಫೋನ್ನ ತಗೊಂಡು ರಾಯ್ಗೆ ಕಾಲ್ ಮಾಡ್ತಾಳೆ. ರಾಯ್ ಆ ಫೋನ ನೋಡಿ, ಓ ಮೇಡಮ್ ಫೋನ್ ಮಾಡಿದ್ರು ಅಂತ ಫೋನ ರಿಸೀವ್ ಮಾಡ್ತಾ, ಹೇಳಿ ಮೇಡಮ್ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ಅಲ್ಲೆಲ್ಲ ಚೆನ್ನಾಗಿರ್ಬೇಕು, ಹೇಗಿದ್ರೆ ನೀವು ದೊಡ್ಡ ಮನೆಯವರಲ್ವಾ, ಸೌಕರ್ಯ ಎಲ್ಲ ಚೆನ್ನಾಗೇ ಇರ್ಬೋದು, ಎ ಸಿ ಬೆಡ್ ಎಲ್ಲ ಹಾಕಿ ನಿಮ್ನ ಆರಾಮಾಗಿ ಮಲಗಿಸಿದಾರಾ ಅಂತ ಕೇಳಿದಾಗ, ಏ ರಾಯ್ ಅದೇನು ಇಲ್ಲಪ್ಪ, ಇಲ್ಲಿ ಇಲ್ಲಿ ಸೊಳ್ಳೆ ಕಚ್ಚಿಸ್ಕೊಂಡು ಸಾಯ್ತಾ ಇದ್ದೀನಿ, ನಾನು ಓಡೋಗ್ಲಿ ಅಂತ ಎಲ್ಲ ಸೊಳ್ಳೆನೂ ಈ ರೂಮ್ನಲ್ಲಿ ತುಂಬಿಸ್ಬಿಟ್ಟಿದ್ದಾರೆ, ನಿದ್ದೆನೇ ಬರ್ತಾ ಇಲ್ಲ ರಾಯ್. ಆಗ ರಾಯ್, ಮೇಡಮ್ ಇಂಥ ಪರ್ಸನಲ್ ವಿಷಯ ಎಲ್ಲ ನನ್ನ ಹತ್ರ ನೀವು ಶೇರ್ ಮಾಡಬಾರ್ದು ಮೇಡಮ್ ಅಂತ ಹೇಳಿದಾಗ, ಏ ಇಡಿಯಟ್, ನೀನ್ ಅನ್ಕೊಂಡಾಗೆ ಏನು ಇಲ್ಲ, ಇಲ್ಲಿ ನಾನೊಬ್ಳೆ ಮಲಗಿರೋದು, ನಾನೊಬ್ಳೆ ಇಲ್ಲಿ ಸಾಯ್ತಾ ಇರೋದು ಅಂತ ಹೇಳಿದಾಗ, ಓ ಹೌದಾ ಮೇಡಮ್ ಅಂತ ಹೇಳಿದಾಗ, ಹೌದು ನಾಳೆ ಬೆಳಗ್ಗೆ ಈ ಮನೆಗೆ ಏನೇನ್ ಬೇಕು ಎಲ್ಲ ತಂದು ರೆಡಿ ಮಾಡು, ಈ ಮನೇಲಿ ನನಗಿರಕ್ಕಾಗಲ್ಲ, ಈ ಸೊಳ್ಳೆ ಕಚ್ಚಿಸ್ಕೊಂಡು ಯಾರು ಇರ್ತಾರೆ ಅಂತ ಝಾನ್ಸಿ ಫೋನ್ನ ಕಟ್ ಮಾಡ್ತಾಳೆ.
ಈ ಕಡೆ ರಾಘು ಹೊರಗಡೆ ಹೋಗಿ ತರುಣ್ ಹತ್ರ ಮಾತಾಡ್ಕೊಂಡು ನಿಂತ್ಕೊಂಡಿರ್ತಾನೆ. ಆಗ ತರುಣ, ಏನಪ್ಪಾ ಹೊಸದಾಗಿ ಮದುವೆ ಆಗಿದೀಯಾ, ಯಾಕೆ ಹೊರಗಡೆ ಬಂದ್ಬಿಟ್ಟಿದೀಯಾ, ಯಾಕೆ ಝಾನ್ಸಿ ಮೇಡಮ್ ಒಳಗಡೆ ಕರ್ಕೊಳ್ಳಿಲ್ವಾ ಅಂತ ಹೇಳಿದಾಗ, ನಾನೇನು ಅವ್ರನ್ನ ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡಿಲ್ಲಪ್ಪ, ನೀನ್ ಅನ್ಕೊಂಡಾಗೆ ಇರೋಕೆ, ಅವ್ರ ಜೊತೆ ಖುಷಿಯಾಗಿ ಸಂಸಾರ ಮಾಡ್ಬೇಕು ಅಂತ ಅವ್ರನ್ನ ಇಲ್ಲಿ ಕರ್ಕೊಂಡ್ ಬಂದಿಲ್ಲ, ಅವ್ರಿಗೆ ಕಾಟ ಕೊಟ್ಟು ಓಡಿಸ್ಬೇಕು ಅಂತ ಕರ್ಕೊಂಡ್ ಬಂದಿರೋದು. ಎಲ್ಲ ಗೊತ್ತಿದ್ದು ಇದೇ ತರ ಮಾತಾಡ್ತೀಯಲ್ಲೋ. ಏನೋಪ್ಪ ಅದೇನ್ ಹೇಳ್ತೀಯೋ, ನೀನ್ ಹೇಳಿದ್ದೆಲ್ಲ ಇದುವರೆಗೂ ನಡೆದಿದೀಯಾ? ನನ್ಗೆ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತನ ಮೇಡಮ್ ನಾ ಮದ್ವೆ ಮಾಡ್ಕೊಂಡೆ, ಅವ್ರ ಮನೇಲೇ ಇದ್ದೆ, ಮತ್ತೆ ಇವಾಗ ಅವ್ರನ್ನ ಮನೇನೂ ತುಂಬಿಸ್ಕೊಂಡಿದೀಯಾ ಅಂದೆ, ಮುಂದೆ ಮಕ್ಕಳು ಮರಿ ಆಗಲ್ಲ ಅಂತ ಏನ್ ಗ್ಯಾರಂಟಿ, ನಾನಂತೂ ನಿನ್ ನಂಬಲ್ಲಪ್ಪ ಅಂತ ತರುಣ್ ರಾಘುಗೆ ಹೇಳ್ತಾನೆ. ಈ ಕಡೆ ಝಾನ್ಸಿ ರಾತ್ರಿ ಎಲ್ಲ ನಿದ್ದೆ ಕೆಟ್ಟು ಮಲಗಿರ್ತಾಳೆ. ಆಗ ಮಲಗಿದ್ದನ್ನ ನೋಡಿ ಅಜ್ಜಿ ಮತ್ತು ಸಂಗೀತ ಬಂದು, ನೋಡೆ ಇವಳು ಮಲ್ಕೊಂಡಿರೋ ಹುಟ್ಟು ನೋಡೆ ಅಂತ ಅಜ್ಜಿ ಸಿಟ್ ಮಾಡ್ಕೊಂಡು ಅಲ್ಲೇ ಚಂಬಿಗೆಯಲ್ಲಿದ್ದ ನೀರು ತಗೊಂಡು ಝಾನ್ಸಿ ಮುಖಕ್ಕೆ ಎರಚ್ಬಿಡ್ತಾಳೆ. ಆಗ ಝಾನ್ಸಿ, ಏನಜ್ಜಿ ನೀರ್ ಹಾಕ್ತಿದೀಯಾ, ಏನಾಯ್ತೀಗ ಅಂತ ಕೇಳಿದಾಗ, ಏನೇ ಏರ್ದನಿಲಿ ಮಾತಾಡ್ತಾ ಇದೀಯಾ ನನಗೆ, ಇಷ್ಟೊತ್ತಿಗೆನೆ ಎದ್ದೇಳೋದು, ಟೈಮ್ ಎಷ್ಟಾಗಿದೆ ಗೊತ್ತಾ, ಆರು ಗಂಟೆ ಆಗಿದೆ ಅಂತ ಹೇಳಿದಾಗ, ಏನು ಇನ್ನು ಆರು ಗಂಟೆ ಆಗಿದೆಯಾ, ಈಗಲೇ ಎದ್ದು ನಾನೇನ್ ಮಾಡ್ಬೇಕಜ್ಜಿ ಅಂತ ಕೇಳಿದಾಗ, ಈ ಮನೇಲಿ ಒಂದು ರೀತಿ ರಿವಾಜ್ ಅಂತ ಇದೆ, ಸಂಪ್ರದಾಯ ಅನ್ನೋರು ಆರು ಗಂಟೆಗೆ ಎದ್ದು ನೆಲ ಒರೆಸಿ ಹೊರಗಡೆ ನೀರ್ ಹಾಕಿ ರಂಗೋಲಿ ಹಾಕ್ಬೇಕು, ಅದನ್ನ ಬಿಟ್ಟು ಇಷ್ಟೊತ್ತವರೆಗೂ ಮಲಗಿದೀಯಾ, ಎದ್ದೇಳು ಅಂತ ಬೈದು ಅಜ್ಜಿ ಹೊರಗಡೆ ಹೋಗ್ತಾಳೆ. ಅಯ್ಯೋ ಏನ್ ಕರ್ಮನೋ ಏನೋ ಅಂತ ಅನ್ಕೊಂಡು ಝಾನ್ಸಿ ಎದ್ದು ಮುಖ ತೊಳೆದು ಹೊರಗಡೆ ಹಾಲೊಳಗೆ ಬರ್ತಾಳೆ. ಆಗ ರಾಘುನ ನೋಡಿ, ಹಾಯ್ ಯಜಮಾನ್ರೇ, ಗುಡ್ ಮಾರ್ನಿಂಗ್ ಅಂತ ಹೇಳಿದಾಗ ರಾಘು ಸಿಟ್ಟಲ್ಲೇ ಝಾನ್ಸಿನ ನೋಡ್ತಾನೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಅಂತೂ ನೀವು ಖಂಡಿತ ಮಾಡ್ಲೇಬೇಕು. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.